ರೀತಾ, ಯಾಕೆ ಏನಾಯ್ತು? ಅಳ್ಬೇಡ. ಏನಕ್ಕೆ ಹಿಂಗೆ ಹೇಳ್ತಾ ಇದೀಯಾ? ಅಳ್ಬೇಡ ರೀತಾ, ಅಳ್ಬೇಡ. ಯಾಕೆ ಅಳ್ತಾ ಇದೀಯಾ?
ಏನು ಮಾಡೋದು, ನನ್ನ ಮಗ ಒಂದಿಷ್ಟು ಹೇಳ್ದಂಗೆ ಕೇಳಲ್ಲ. ಇವಾಗ ನನ್ನ ಗಂಡನ ಕರ್ಕೊಂಬಂದವ್ರೆ, ಅಲ್ಲೇ ಮನೇಲೇ ಇದ್ದಾನೆ ನನ್ನ ಗಂಡ. ಅವಳು ಹೆಂಗೆ ಮಾತಾಡ್ತಾಳೆ, ನನ್ನ ಮಗನು ಹೆಂಗೆ ಮಾತಾಡ್ತಾನೆ. ನನಗೆ ಮರ್ಯಾದೆ ಇಲ್ದಂಗೆ ಮಾಡ್ತಾರೆ, ಬೆಲೆ ಇಲ್ದಂಗೆ ಮಾಡ್ತಾ ಇದ್ದಾರೆ ಎಲ್ಲರೂ ಸೇರ್ಕೊಂಡು. ನನಗೆ ತುಂಬ ಬೇಜಾರಾಗ್ಬಿಟ್ಟೈತೆ ಹೋಗತ್ಲಾಗೆ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ, ಸಖತ್ತು ಬೇಜಾರಾಗೈತೆ.
ನಾನು ಹೇಳಲಿಲ್ವಾ, ನೀನು ಸಪ್ರೇಟ್ ಮಾಡ್ಕೊಂಡು ಉಣ್ಣು, ಚೆನ್ನಾಗಿರು, ಸುಮ್ಮನೆ ಅಂಗಡಿಗೆ ಮನೆಗೆ ಹಂಗೆ ಮಾಡ್ಕೊಂಡು ಸಪ್ರೇಟಾಗಿರು ಅಷ್ಟೇ. ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ನಿನ್ನ ಪಾಡಿಗೆ ನೀನು ಇರು ಅಂತ ನಾನು ಹೇಳಲಿಲ್ವೇ? ಅಯ್ಯೋ ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಆಗುತ್ತೆ ನೀನು? ಹಾಂ, ಯಾಕೆ ತಲೆ ಕೆಡಿಸ್ಕೊಂಡು ಕೂಕಂತೇಳು?
ನೀನೇನು ಮಾತಾಡ್ತಾರೆ ಕೇಳಿಸ್ಕೊಂತೀನಿ. ಹಾಂ, ಅಲ್ಲ ನೋಡು, ಮಾತಾಡ್ಸಲ್ಲ ಮಾತಾಡ್ಸಲ್ಲ ಅಂತಿದ್ದಾನು, ಈಗ ಹೆಂಗೆ ಮಾತಾಡ್ಸ್ತಾ ಇದ್ದಾನೆ. ಇಲ್ಲಿ ಚಂದಕ್ಕೆ ಬಂದವ್ರು ಮಾತಾಡೋಕ್ಕೆ. ಹ್ಞೂ, ಚಂದಕ್ಕೆ ಇಬ್ರಾಳು ಅಲ್ಲಾದರೆ ಮಗ ನೋಡ್ತಾನೆ, ಅವಳ ಮಗ ಕ್ಯಾಕ್ ಕ್ಯಾಕ್ರ ಸುಗುಳ್ತಾನೆ ಅಂತ ಮಗ ಸೊಸೆ ನೋಡ್ತಾರೆ ಅಂತ ಇಲ್ಲಿ ಬಂದಾಳೆ ಇವಳು. ಹ್ಞೂ, ಇವನು ನಾನು ನೋಡ್ತೀನಿ ಅಂತ ಇಲ್ಲಿಗೆ ಬಂದಿದ್ದಾನೆ ಲೋಪರ್ ನನ್ನ ಮಗ.
ಈಗ ನಿನಗೇನು ಬೇಕಿದ್ರು ನಾನು ತಂದು ಹಾಕ್ತೀನಿ, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನಾನು ಅಲ್ಲಿ ಬರಲಿಲ್ಲ ಅಂದರೂ ಪರವಾಗಿಲ್ಲ, ನಾನು ವಿಠಲನ್ ಕೊಟ್ಟೆ ಎಲ್ಲ ಕಳಿಸ್ತೀನಿ ನಿನಗೆಲ್ಲ ತಂದು ನಿನಗೆ ಹಾಕ್ತಾನೆ. ನೀನೇನು ತಲೆ ಕೆಡಿಸ್ಕೋಬೇಡ, ನಾನೆಲ್ಲ ಕಳಿಸ್ತೀನಿ. ನಿನಗೆ ಏನು ಬೇಕು ಇಂಥದ್ದು ಬೇಕು ಅಂತ ಫೋನ್ ಮಾಡಿ ಹೇಳು ಸಾಕು, ಸರಿನಾ? ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ ಬಿಡು, ಮದುವೆ ಆದರೂ ಆಗ್ತಾನೆ.
ನನ್ನ ಮಗ ಎಂತ ಚೆನ್ನಾಗಿ ನಾನು ಹೇಳ್ದಂಗೆ ಕೇಳ್ಕೊಂಡು ಹೆಂಗಿದ್ದ. ಆದರೆ ಇವಾಗ ನನಗೆ ನನ್ನ ಮಾತು ಕೇಳಲ್ಲ. ಮದುವೆ ಆದಾಗಿಂದಲೂ ಹೆಂಡ್ತಿ ಮಾತು ಕೇಳ್ತಾ ಇದ್ದಾನೆ ಅವನು. ಲಕ್ಷ್ಮಿ ಮತ್ತು ಆ ಶೌರ್ಯನ ಮಾತು ಕೇಳೋದು ಜಾಸ್ತಿ ಹಂಗಾಗ್ಬಿಟ್ಟೈತೆ. ಅದಕ್ಕೆ ಅವರಿಂದಲೇ ನನ್ನ ಮಾತು ಕೆಟ್ಟಿರೋದು. ಇವಾಗ ಏನು ಮಾಡ್ಬೇಕು, ನನಗಂತೂ ಬೇಜಾರಾಗ್ಬಿಟ್ಟೈತೆ ಇವತ್ತಂತೂ, ಸಖತ್ತು ಬೇಜಾರಾಗೈತೆ.
ಬೇಜಾರು ಮಾಡ್ಕೊಂಡ್ರೆ ಬೇಜಾರಾಗುತ್ತಮ್ಮ, ಬೇಜಾರು ಮಾಡ್ಕೊಂಬಕ್ಕೆ ಹೋಗ್ಬಾರ್ದು. ಇದ್ದಿದ್ದೇನೆ ಸಮಸ್ಯೆಗಳು ಎಲ್ಲರಿಗೂ ಬರ್ತಿರ್ತವೆ, ಮನೆ ಮೇಲೆ ಎಲ್ಲ ಸಮಸ್ಯೆಗಳು ಬರ್ತಿರ್ತವೆ, ಉದ್ಭವ ಆಗ್ತಿರ್ತವೆ. ಏನು ಮಾಡೋಕ್ಕಾಗುತ್ತೆ ಹೇಳು? ಅದನ್ನೆಲ್ಲ ಅನುಸರಿಸ್ಕೊಂಡು ನಾವು ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು. ಎಲ್ಲ ಕಷ್ಟ ಅಂದಮೇಲೆ ಮನುಷ್ಯನಿಗೆ ಬರೋದು, ಇನ್ನು ಮರಕ್ಕೆಲ್ಲ ಬರೋದು. ಎಲ್ಲ ಕಷ್ಟಗಳು ಮನುಷ್ಯ ಅನುಭವಿಸ್ಬೇಕು. ಕಷ್ಟ ಸುಖ ಎಲ್ಲ ದೇವ್ರ ಮನುಷ್ಯನಿಗೆ ಸಮನಾಗಿ ಕೊಟ್ಟವನೆ. ಎಂಥವ್ರಿಗೂ ಎಂಥ ಕೋಟಿಗಟ್ಟಲೆ ದುಡ್ಡಿರೋರ್ಗೂ ಕಷ್ಟ ಅಂಬೋದು ಬರುತ್ತೆ, ಎಂಥವ್ರಿಗೂ ಸುಖನೂ ಬರುತ್ತೆ, ಎಲ್ಲ ಬರುತ್ತೆ. ಮನುಷ್ಯನಿಗೆ ನೋವು ನಲಿವು ದುಃಖ ಎಲ್ಲ ಮನುಷ್ಯನಿಗೆ ಬಿಟ್ಟು ಬೇರೆ ಯಾರಿಗೂ ಬರಲ್ಲ, ಎಲ್ಲ ಮನುಷ್ಯನಿಗೆ ಬರೋದು. ಸುಮ್ಮನೆ ಸಮಾಧಾನ ಮಾಡ್ಕ, ನಾನು ಸಮಾಧಾನ ಮಾಡ್ತಾ ಇದ್ದೀನಲ್ಲ ನಿನಗೆ, ಏನಕ್ಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ?
ನಿನ್ನ ನೆನೆಸ್ಕೊಂಡು ಸ್ವಲ್ಪ ಧೈರ್ಯವಾಗಿದ್ದೀನಿ ನಾನು. ನೀನಿರೋದ್ರಿಂದ ನನಗೊಂದು ಸ್ವಲ್ಪ ಧೈರ್ಯ ಬಂದೈತೆ. ಇಲ್ಲ ಅಂದ್ರೆ ನಾನು ಏನು ಮಾಡ್ತಿದ್ನೋ ಏನೋ, ನನಗೆ ಬೆಲೆನೇ ಕೊಡ್ತಿಲ್ಲ.
ಒಂದು 2 ದಿವಸ ಅಷ್ಟೇ, ಆಮೇಲೆ ಅವರೆಲ್ಲ ಸರಿ ಹೋಗ್ತಾರೆ. ಈಗ ನೀನು ಚೆನ್ನಾಗಿದ್ರೆ ನಿನ್ನ ಹತ್ರನೇ ಬರ್ತಾರೆ. ನೀನು ಅಂಗಡಿ ವ್ಯಾಪಾರ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಎಲ್ಲ ಚೆನ್ನಾಗಿ ದುಡ್ಡು ಇಟ್ಕ, ಯಾರೇನು ಮಾತಾಡಲ್ಲ ಅವಾಗ. ಎಲ್ಲ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ. ಏ ಬಿಡು, ಯಾತ ಮಾತಾಡೋದಲ್ಲಪ್ಪ, ಈ ರೀತ ಮುಂತಾಗ ದುಡ್ಡು ಐತಿ ಅಂತ ಸುಮ್ಮನೆ ಆಗ್ತಾರೆ. ಅದಕ್ಕೇ ಈಗ ನೀನು ಮಾಡಿರೋದು ಒಳ್ಳೆ ಕೆಲಸ ಆಯಿತು. ನೀನು ಏನೇ ಮಾಡಿರಲಿ ಹೇಳೋ, ಅದು ಒಳ್ಳೆ ಕೆಲಸನೇ. ಈಗ ನೀನೇನು ತಲೆ ಕೆಡಿಸ್ಕೋಬೇಡ. ಇವಾಗ ನೀನು ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಉಣ್ತಾ ಇದ್ದೀನಿ ಅಂದಲ್ಲ, ಹಂಗಿರು ಅಷ್ಟೇ, ಸರಿನಾ? ನಾನು ಹೇಳ್ದಂಗೆ ಕೇಳು. ನಮ್ಮ ಮನೆಗೆ ಅಲ್ಲಿ ಅವಳು ರೇಗಾಡಾಳು, ಬಂದು ಹಂಗಂತೆ ಹಿಂಗಂತೆ ಅಂತ ಯಾರೋ ಹೇಳವ್ರೆ, ಅದಕ್ಕೆ ರೇಗಾಡ್ತಿದ್ಲು, ಎಲ್ಲ ತಗೊಂಡು ಕೊಡ್ತೀಯಂತೆ ಅಂತ. ಅದಕ್ಕೆ ಏನು ಪರ್ಸ್ನಾಗೆ 1 ರೂಪಾಯಿ ದುಡ್ಡು ಬಿಟ್ಟಿಲ್ಲ, ಏನಿಲ್ಲ, ಎಲ್ಲ ಅಕೌಂಟ್ನಾಗಳ್ದೆಲ್ಲ ಬಿಡಿಸ್ಕೊಂಡವಳೆ. ಏನು ಮಾಡೋಣ ನಮಗೈತಿ. ಇವತ್ತು ಹೋಗ್ತೀನಿ, ಒಂದು ಆಟ ಆಡ್ಕೊಂಬರ್ತೀನಿ. ಆಟ ಆಡ್ಕೊಂಬಂದರೆ ನಿನ್ಗೆ ಇವತ್ತು ಏನಾರು ಒಡವೆ ಕೊಡಿಸ್ತೀನಿ, ಸರಿನೇ? ಹ್ಞೂ, ಗೆದ್ದಿಟ್ಕೆ ಫೋನ್ ಮಾಡ್ತೀನಿ, ಬಂದ್ಬಿಡು, ಹೋಗಿ ಒಡವೆ ಹಾಕ್ಬರೋಣ.
ಅವಳು ಹಂಗೆ ನನಗೆ ದೂರ ಗುಟ್ಕೊಂಡು ನೋಡ್ತಾಳೆ. ನಿನ್ನ ಹೆಂಡ್ತಿ ನೋಡಿದ್ರೆ ಭಯವಾಗುತ್ತಪ್ಪ. ನನಗೆ ನಾನು
ಏ ಬಿಡು, ಅವಳ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನಾನು 5 ದಿನ ನೋಡ್ಕೊಂತೀನಿ. ನನ್ಗೆ ಅವಳಿಗೆಲ್ಲ ಹೆಂಗೆ ಹೇಳ್ಬೇಕು, ಅವಳಿಗೆ ಹೆಂಗೆ ಸಮಾಧಾನ ಮಾಡಬೇಕು ಅಂತ ಗೊತ್ತೈತೆ ನನಗೆ. ಏನೋ ಒಂದು ಹೇಳಿ ನಾನು ಹೆಂಗೋ ಅವಳನ್ನ ಕಂಟ್ರೋಲ್ ಮಾಡ್ತೀನಮ್ಮ. ನಿಂದೇ ಇವಾಗ ಸಮಸ್ಯೆ ಶುರುವಾಗಿರೋದು ನನಗೆ ಇವಾಗ ಒಂಥರ. ಇವಾಗ ಅವನೇ ನಿನ್ನ ಗಂಡೇನೇನು ಮಾತಾಡ್ಸಲ್ಲ.
ಮಾತಾಡ್ಸಲ್ಲ, ನಾನು ಮಾತಾಡ್ಸೋಕೆ ಹೋಗಿಲ್ಲ, ಅವನು ಮಾತಾಡ್ಸೋಕೆ ಹೋಗಿಲ್ಲ. ಅದಾಗಿಂದ ಬಂದಾಗಿಂದ ನಾನು ಮಾತಾಡ್ಸೋಕ್ಕೆ ಹೋಗಿಲ್ಲ. ಹಂಗೆ ಅವನು ನಮ್ಮಮ್ಮ ಇನ್ನೇನು ನೀನೇನು ಲೆಕ್ಕಕ್ಕೆ ಇಕ್ಕೆ ಬೇಡ ಅಂತ ಹೇಳ್ತಾನೆ ಹೆಂಡ್ತಿ ತಾಗಿ. ಲೆಕ್ಕಕ್ಕೆ ಇಕ್ಕೆ ಬೇಡ, ಅಯ್ಯ ಮುಂದೆ ನೀನು ಲೆಕ್ಕಕ್ಕೆ ತಕಬೇಡ ಅಂತ ಹೇಳ್ತಾನೆ. ನಿನಗೆ ಎಷ್ಟು ಹೊಟ್ಟೆ ಉರಿತೈತೆ, ಲೆಕ್ಕಕ್ಕೆ ತಕಬೇಡ, ಲೆಕ್ಕಕ್ಕೆ ಇಕ್ಕೆ ಬೇಡ ಅಂತೇಳಿ ಹೇಳಿರೆ ನನಗೆ ಎಷ್ಟು ಹೊಟ್ಟೆ ಉರಿತೈತೆ ಹೇಳು. ನೋಡಪ್ಪ, ನನ್ನ ಮಗನೇ ಹಿಂಗೆ ಮಾತಾಡ್ತಾನಲ್ಲ ನನ್ನ ಅಂತ ಹೇಳಿ ನನಗೆ ಎಷ್ಟು ಹೊಟ್ಟೆ ಉರಿತೈತೆ ಗೊತ್ತೇ? ಸಖತ್ತು ಹೊಟ್ಟೆ ಉರಿತೈತೆ ನನಗೆ. ನೋಡಿ, ನನ್ನ ಮಗನೇ ಹಿಂಗೆ ಮಾತಾಡ್ತಾನಲ್ಲ, ನನ್ನ ಮಗನೇ ಹಿಂಗಂತಾನಲ್ಲ ನನ್ನ ಅಂತೇಳಿ ಅಷ್ಟು ಹೊಟ್ಟೆ ಉರಿತೈತೆ ನನಗೆ.
ಯಾರು ಮಾತಾಡಿಸ್ಬೇಡ ನೀನು. ನಿನ್ನ ಪಾಡಿಗೆ ನೀನು ಆರಾಮಾಗಿ ಇದ್ಬಿಡು, ಸರಿನಾ? ನಾನು ಉಳ್ದಿರೋದೆಲ್ಲ ನಾನು ನೋಡ್ಕೊಂತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ ರೀತಾ, ಆರಾಮಾಗಿರು.
ನನಗಂತೂ ಇಲ್ಲಿರೋಕ್ಕೆ ಮನಸ್ಸಿಲ್ಲ, ಅತ್ಲಾಗ ನಾವು ಹೋಗ್ಬಿಡೋಣ ಅಂಬ ಅಷ್ಟು ಮನಸ್ಸು. ಏನು ಮಾಡೋಣ? ತವ್ರ ಮನೆಗೆ ನೋಡಿದ್ರೆ ತವ್ರ ಮನೆಗೆ ನನ್ನ ತಮ್ಮ ಅವನು ಸೇರಲ್ಲ. ನಮ್ಮ ಅಕ್ಕ ಯಾವ್ದಾಳು, ಅವಳು ನಮ್ಮನ್ನಂತೂ ಮಾತಾಡ್ಸೋದೇ ಇಲ್ಲ. ಅವಳ ಪಾಡಿಗೆ ಅವಳ ಇದ್ದಾಳೆ. ಹಿಂಗೆ ನಮ್ಮ ನಮ್ಮ ಕಷ್ಟ ಹೇಳ್ಬಾರ್ದು. ಇವಾಗಂತೂ ನಮಗೆ ಅಷ್ಟಿಷ್ಟು ಬೇಜಾರಾಗಿಲ್ಲ ಬಿಡು ಯಪ್ಪ, ಭಾಳ ಬೇಜಾರಾಗೈತೆ. ನನಗೆ ಯಾರೂ ಇಲ್ಲ ಬಿಡು, ನಾನು ಒಬ್ಬಳೇ ಒಬ್ಬಂಟಿ ಆಗಿದ್ದೀನಿ. ಆಡೆ ಕೂಡೆ ಹಾಕೋ ಅಂದ್ಲಕ್ಕ ಸ್ವಲ್ಪ ನಾನು ಚೆನ್ನಾಗಿ ಮಾತಾಡ್ಸುತ್ತೆ ರೀತಮ್ಮೆ ರೀತಮ್ಮೆ ಅಂತ. ನನಗೆ ಯಾರೂ ಇಲ್ಲ. ಅಣ್ಣ ತಮ್ಮಗಳಿಲ್ಲ, ಅಕ್ಕ ತಂಗಿಯರಿಲ್ಲ, ಯಾರೂ ಇಲ್ಲ. ಮಗ ಇದ್ದ ಮಗನೂ ಹೇಳ್ದಂಗೆ ಕೇಳೋನು, ಇವಾಗ ಮಗನೂ ಹೇಳ್ದಂಗೆ ಕೇಳಲ್ಲ, ಏನಿಲ್ಲ. ನನಗೆ ಅಷ್ಟು ಬೇಜಾರಾಗೈತೆ ಹೋಗತ್ಲಾಗೆ. ಲೋಪರ್ ಮಂಡೆ ಸಿಕ್ಕಾಕೊಂಡ್ಲು, ಸರಿಯಾಗಿ ಬಾರಿಸ್ತೀನಿ ತಡಿ. ಲೋಪರ್ ಮಂಡೆ ಸರಿಯಾಗಿ ಸಿಗೇ ಬಿದ್ಲು ನನ್ನ ಕೈಗೆ. ಮಾತಾಡ್ಸಲ್ಲ ಅಂತ ಕೇಳ್ತಾಳೆ. ನಾನು ಹೇಳಿದ್ದೀನಿ, ಇವನ್ಗೆ ಹೇಳಿದ್ರೆ ನಾನು ಮಾತಾಡ್ಸಲ್ಲ ಅಂತ ಹೇಳ್ತಾನೆ, ಮಾತಾಡ್ಸಲ್ಲ ಅಂತ. ಆವಾಗಲೇ ಹೇಳಿದ್ಕೆ ಏನಂತ ಬುಗಳಿಳು. ಮಾತಾಡ್ಸಲ್ಲ ನಾನು ಯಾಕೆ ಮಾತಾಡ್ಸೋಕೋ ನಿನ್ನ ಗಂಡ ನಾನು. ಆವಾಗಲೇ ಹೇಳಿದ್ದೀನಿ, ಹೇಳಿದ್ರು ಕೇಳಲಿಲ್ಲ. ಅದಕ್ಕೆ ಇವಾಗ ಸರಿಯಾಗಿ ಸಿಕ್ಕಂಡ್ಲ. ಅವಾಗ ಹಂಗೆ ಹೆಂಗೆ ಮಾತಾಡೋಣ? ಈಗ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾಳೆ. ಅಬ್ಬಬ್ಬ, ಏನೋ ತಿಳ್ಕೊಬಿಟ್ಟವಳೆ, ಏನು ಗೊತ್ತಾಗಲ್ಲ. ಸಂದೆಗೊಂದೆಗೆಲ್ಲ ಮಾತಾಡಿರೋ ಇವಳಿಗೇನು ಗೊತ್ತಾಗಲ್ಲ, ಇವಳಿಗೆ ಅಂತ ತಿಳ್ಕೊಬಿಟ್ಟವಳೆ. ನಾನು ಇಲ್ಲೋಡು, ನಾನು ಎಂತಳಂಬದಿನ್ನ ಗೊತ್ತಿಲ್ಲ.
ನಾನು ಸುಮ್ಮನಿದ್ರೆ ಸುಮ್ಮನೆ ಇರ್ತೀನಿ, ನಾನು ತಲೆಗೆ ಹಾಕ್ಯಂಡ್ರೆ ಅದ್ರ ಕತೆನೇ ಬೇರೆ.
ಬಿಡು, ಅಳ್ಬೇಡ, ಕಣ್ಣೀರು ಒರೆಸ್ಕ. ಯಾಕೆ ಅಳ್ತೀಯ ಈಗ? ಹತ್ರ ಟೆನ್ಷನ್ ಆಗಿಬಿಡುತ್ತೆ. ಟೆನ್ಷನ್ ಮಾಡ್ಕೊಂಡ್ರೆ ಇಲ್ಲದ ಕಾಯಿಲೆಗಳು, BP, sugar, ಹಳ ಮುಳ. ಇವಾಗಿನ ಕಾಲದಾಗಂತೂ 40-50 ವರ್ಷ ಬದುಕೋದೇ ಹೆಚ್ಚಾಗ್ಬಿಟ್ಟೈತೆ. ಅದಕ್ಕೋಸ್ಕರ ಇವಾಗ ಟೆನ್ಷನ್ ಮಾಡ್ಕೊಂಬೋದ್ರಿಂದಲೇ ಎಲ್ಲ ಕಾಯಿಲೆಗಳಾಗಲಿ ಎಲ್ಲ ಪ್ರತಿಯೊಂದು ಟೆನ್ಷನಿಂದಲೇ ಬರೋದು. ಅದಕ್ಕೆ ಟೆನ್ಷನ್ ಕಡಿಮೆ ಮಾಡ್ಕೋಬೇಕು. ಯಾವತ್ತೇ ಆಗಲಿ ಟೆನ್ಷನ್ ಕಡಿಮೆ ಮಾಡಿಕೊಂಡು ಆರಾಮಾಗಿರೋದು ನೋಡಬೇಕು. ಅದಕ್ಕೋಸ್ಕರ ನೀನು ಟೆನ್ಷನ್ ಮಾಡ್ಕೋಬೇಡ ರೀತಾ. ಭಾಳ ಟೆನ್ಷನ್ ಮಾಡ್ಕೊಂಡಿದ್ದೆ. ನಿನ್ನ ಮುಖ ನೋಡಿದ್ರೆ ನನಗೆ ಗೊತ್ತಾಗ್ತೈತೆ ನಿನಗೆ ಇವಾಗ BP ಹೆಚ್ಚು ಕಡಿಮೆ ಆಗೈತೆ. ಫಸ್ಟ್ ಹಾಸ್ಪಿಟ್ಲಿಗೆ ಹೋಗಿ BP check ಮಾಡಿಸ್ಕೊಂಡು ನೀನು ಎಲ್ಲ ಶುಗರ್ ಆಗಲಿ ಟೆಸ್ಟ್ ಮಾಡಿಸು. ಎಲ್ಲನ ಹೋಗಿ ಚೆಕ್ ಮಾಡಿಸ್ಬೇಕು. ತಿಂಗಳಿಗೂ ಹಿಂಗೆ ಯಾವಾಗಾದ್ರೂ 6 ತಿಂಗಳಿಗೋ 3 ತಿಂಗಳಿಗೋ ಹೋಗಿ ಶುಗರು ಅದೆಲ್ಲ ಬ್ಲಡ್ಡು ಎಲ್ಲ ಚೆಕಪ್ ಮಾಡಿಸ್ತಾ ಇರಬೇಕು. ಹೋಗು ಇವತ್ತು ಹೋಗ್ಬಿಟ್ಟು, ಇಲ್ಲ ಅಂತಂದರೆ ಬಾ, ನಾನೇ ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಹಾಸ್ಪಿಟ್ಲ್ ಹತ್ರ ಇರ್ಕೊಂತೀವತ್ತು. ಯಾಕಂದರೆ ಸ್ವಲ್ಪ ಕೆಲಸ ಐತೆ, ನಾನು ಅಲ್ಲಿ ಜಮೀನು ಹತ್ರ ಹೋಗಿ ಬರಬೇಕಾಗಿತ್ತು. ಅದಕ್ಕೆ ನಮ್ಮೂರ ಹತ್ರ ಇರೋ ಜಮೀನು ಹತ್ರ ಹೋಗಿ ಬರಬೇಕಾಗಿತ್ತು. ಅದಕ್ಕೆ ಕೆಲಸ ಐತೆ, ಅದಕ್ಕಾಗಿ ಅಲ್ಲಿಗೆ ಹೋಗಿ ಬರೋಣ ಅಂತ.
ಏನು ಮಾಡೋದು ಅವಾಗ? ಯಾವ ಆಸ್ಪತ್ರೆ ಬಿಡತ್ತ, ನನ್ನ ಪಾಡಿದ್ದಿದ್ದಾಗುತ್ತೆ. ಅಯ್ಯೋ, ನನ್ನ ಕಷ್ಟ ಹೇಳ್ಬಾರ್ದು ಇವಾಗ ಯಾರಿಗೂ ಅಂತ ಕಷ್ಟ ಇದೀನಿ. ಅವಳು ಹೇಳ್ತೀನಿ, ನಿನ್ನ ಹೇಳ್ತೀನ ಹಂಗೆ ಹೆಂಗೆ ನೋಡ್ತಾಳೆ ನನಗೆ ಅದೇ ಭಯವಾಗುತ್ತೆ. ಹ್ಞೂ, ಯಾರಾನ ಏನಾನ ಹೇಳ್ಕೊಟ್ಟವ್ರ ಏನು ಸುಡ್ಗಾಡ.
ಯಾರೇನು ಹೇಳ್ಕೊಟ್ಟವ್ರೆ ಯಾರಿಗೆ ಗೊತ್ತಮ್ಮ. ಈಗ ನಾವೆಲ್ಲ ಮಾತಾಡೋಕ್ಕಾಗಲ್ಲ. ನಾವೆಲ್ಲ ಮಾತಾಡಿದ್ರೆ ಸುಮ್ಮನೆ ಅದು ಇದು ಜಗಳಗಳಾಗ್ತವೆ. ಅದಕ್ಕೆ ನಾನು ಏನು ಮಾತಾಡೋಕೆ ಹೋಗಿಲ್ಲ. ಈ ಸುಮ್ಮನೆ ಇರು, ನಿನಗೇನು ಗೊತ್ತಿಲ್ಲ, ಹಂಗೆಲ್ಲ ಏನೂ ಇಲ್ಲ ಅಂತೇಳಿ ನಾನು ಒಳ್ಳೆ ಮಾತನ್ನಾಗಿ ಹೇಳ್ಕೊಂಡು ಸಮಾಧಾನ ಮಾಡಿದ್ದೀನಿ. ಏನು ನಾನು ಇಲ್ಲೋಡು ಏನು ಮಾತಾಡೋಕೆ ಹೋಗಿಲ್ಲ.
ನನ್ನ ಗ್ರಾಚಾರನೇ ಸರಿಯಿಲ್ಲ, ನನ್ನ ಟೈಮೇ ಚೆನ್ನಾಗಿಲ್ಲ. ಯಾಕೆ ಇತ್ತೀಚೆಗೆ ನನಗಂತೂ ಬರೇ ದೇವ್ರಿಂಥದೇ ಕೊಟ್ಟನಲ್ಲಪ್ಪ ಅನ್ನಿಸ್ತೈತೆ. ಏನು ಮಾಡೋಣ ಯಪ್ಪ, ನಂದಂಥ ಕಷ್ಟ ಯಾರಿಗೂ ಬೇಡ, ಯಾರಿಗೂ ಬೇಡ. ನನ್ನಂಥ ಕಷ್ಟ ಕೊಡಬಾರ್ದು ಯಾರಿಗೂ ದೇವರು.
ಬಿಡು, ಅಳ್ಬೇಡ ಅಳ್ಬೇಡ ಅಂತ ಹೇಳಿದ ಅರ್ಥ ಆಗಲ್ಲ.
ಹ್ಞೂ, ಅಳ್ಬೇಡ ಅನ್ನೋ. ಹ್ಞೂ, ಹೊಟ್ಕೆಂಡಳ್ಗೆ ಯಾವತ್ತು ಅಳ್ತಾ ಕೂತ್ಕೊಂಡ್ರು ಸಮಾಧಾನ ಮಾಡಿಲ್ಲ, ಈ ಕೆಂಡಳ್ಗನ ಸಮಾಧಾನ ಮಾಡಕ್ಕೆ ಬಂದವನು ಸೆಂದಿಗೆ ನಿಂತ್ಕೊಂಡು. ಎಲ್ಲಿ ಯಾರು ಮಾತಾಡ್ದಂಗತ್ತ ಯಾರು?
ಯಾರು ಯಾರು ಮಾತಾಡಿದ್ದು?
ಗಿಡ ಚೆಂದ ಕೂತ್ಕೊಂಡು ಎಲ್ಲ ಕೇಳಿಸ್ಕೊಂಡು ನೀನು ಮಾತಾಡಿರೋದನ್ನ. ಅಯ್ಯೋ ದೇವ್ರೇ, ನನಗಿದೊಂದು ಇವಾಗ ಶುರುವಾತಲ್ಲಪ್ಪ. ನನಗೆ ಇವಾಗ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ನನಗೆ ಸಂಕಷ್ಟ ಶುರುವಾಗ್ತೈತೆ, ಕಷ್ಟ ಶುರುವಾಗ್ತೈತೆ. ಒಂದ್ರ ಮೇಲೊಂದು ಒಂದು ಹಾಕಿದಂಗೆ ಒಂದು ಹಿಂಗೆ ಆಗ್ತಾಯಿದ್ರೆ ಏನಪ್ಪ ಮಾಡಲಿ? ಅಯ್ಯೋ ದೇವ್ರೆ, ಇದೊಳ್ಳೆ ಸವಾಸ ಆಯ್ತಲ್ಲಪ್ಪ ನನಗಿವಾಗ. ಯಪ್ಪ, ಏನು ಮಾಡೋದು ಇವಾಗ? ಅಯ್ಯೋ ಭಗವಂತ, ಇವಳು ಬೇರೆ ಎಲ್ಲಿ ಬಂದ್ಲ ಏನೋ. ನಾನು ರಂಗೇಶ್ ಮಾತಾಡ್ತಾ ಇದ್ನ ಕೇಳಿಸ್ಕೊಬಿಟ್ಲು. ಇವಾಗ ಇವಳಿಗೆ ಏನು ಹೇಳೋದು ಅನ್ನಿಸ್ತೈತೆ. ನೋಡ್ತಾ ಇರಿ, ನೆನೆ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.